ವಿಶ್ವ ಹೆಣ್ಣು ಮಕ್ಕಳ ದಿನಾಚರಣೆಯನ್ನು ನಮ್ಮ ಶಾಲೆಯಲ್ಲಿ ಇಂದು ಆಚರಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಪ್ರ ಪ್ರಯುಕ್ತ ವೇದಿಕೆ ಮೇಲೆ ಆಸೀನರಾಗಿರುವಂಥ, ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರುವಂಥ ಸಂಜನಾ ಹತ್ತನೇ ತರಗತಿ ಇವಳಿಗೆ, ಜೊತೆಗೆ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವಂಥ ಹತ್ತನೇ ತರಗತಿಯ ನಾಯಕಿಯರಾದಂಥ ಅಂಬಿಕಾ ಮತ್ತು ಸಾಕ್ಷಿ ಇವರಿಗೆ, ಜೊತೆಗೆ ಒಂಬತ್ತನೇ ತರಗತಿಯ ನಾಯಕಿಯರಾದಂಥ ನಿಖಿತಾ ಮತ್ತು ವೈಷ್ಣವಿ ಚಾಮುಂಡಿ ಇವರಿಗೆ, ಜೊತೆಗೆ ಎಂಟನೇ ತರಗತಿಯ ನಾಯಕಿಯಾದಂಥ ಜಯಲಕ್ಷ್ಮಿ ಇವರೆಲ್ಲರಿಗೂ, ಮತ್ತೆ ಜೊತೆಗೆ ನನ್ನ ಎಲ್ಲ ಶಿಕ್ಷಕ ವೃಂದದವರಿಗೂ, ಎಲ್ಲ ಮುದ್ದು ಮಕ್ಕಳಿಗೂ ಮಧ್ಯಾಹ್ನದ ನಮಸ್ಕಾರಗಳನ್ನು ತಿಳಿಸ್ತಾ, ಈ ಒಂದು ವೇದಿಕೆ ಈ ಒಂದು ಶೀರ್ಷಿಕೆಗೆ ಶೋಭೆಯನ್ನ ತಂದ್ಕೊಡೋದನ್ನ ನಾವು ನೋಡ್ತಾ ಇದ್ದೆವು. ಹೆಣ್ಣು ಮಕ್ಕಳ ದಿನ, ವಿಶ್ವ ಹೆಣ್ಣು ಮಕ್ಕಳ ದಿನ. ಇಲ್ಲಿ ವೇದಿಕೆ ಮೇಲಿರುವಂತ ಎಲ್ಲ ಹೆಣ್ಣು ಮಕ್ಕಳಿಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಈ ಒಂದು ಕಾರ್ಯಕ್ರಮಕ್ಕೆ ತಕ್ಕವಾದಂತ ಶೀರ್ಷಿಕೆ ಅದ ಅಂತ. ನೋಡ್ರಿ, ಈ ಕಾರ್ಯಕ್ರಮ ಸರ್ಕಾರ ಯಾಕೆ ಜಾರಿ ತಂದುದ, ಮುಖ್ಯ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಈಗಾಗಲೇ ಇಬ್ಬರು ಮೂವರು ಮಕ್ಕಳು ಈ ಕಾರ್ಯಕ್ರಮದ ಉದ್ದೇಶವನ್ನ ಕುರಿತು ಮಾತನಾಡ್ಯಾರ. ಜೊತೆಗೆ ಕೆಲವೊಬ್ರು ಗಾಯನ ಕೂಡ ಮಾಡ್ಯಾರ ಈ ಕಾರ್ಯಕ್ರಮವನ್ನ ಉದ್ದೇಶವಾಗಿಟ್ಕೊಂಡೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರ ಲಿಂಗ ತಾರತಮ್ಯವನ್ನ ಹೋಗಲಾಡಿಸೋದು. ಒಂದ್ ಕಾಲದಲ್ಲಿ ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ಸ್ವಾತಂತ್ರ್ಯ ಇರಲಿಲ್ಲ. ಅವಳು ನಾಲ್ಕು ಗೋಡೆಗಳ ಮಧ್ಯದಲ್ಲಿಯೇ ಬದುಕಬೇಕಾಗಿತ್ತು. ಗಂಡ ಮಕ್ಕಳ ಸೇವೆಯನ್ನ ಮಾಡಿಕೊಂಡು ಅಡಿಗೆ ಮನೆಗೆ ಸೀಮಿತವಾಗಿರುವಂತ ಕಾಲ ಇತ್ತು. ಹೆಣ್ಣು ಮಕ್ಕಳು ಮಗಳು ಹಿಂದಿನಿಂದಲೂ ನಾವು ನೋಡ್ತಾ ಬಂದಾಗ ಶೋಷಣೆಗೆ, ದೌರ್ಜನ್ಯಕ್ಕೆ ಒಳಪಟ್ಟಿರೋದನ್ನ ನಾವು ನೋಡ್ತೀವಿ. ಸ್ತ್ರೀ ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಅಂತ ಮನು ಹೇಳ್ತಾರೆ. ನೋಡ್ರಿ, ಚಿಕ್ಕವಳಿದ್ದಾಗ ಅವಳು ತಂದೆ ತಾಯಿಯ ಆಶ್ರಯದಲ್ಲೇ ಬೆಳಿಬೇಕಾಗಿತ್ತು. ದೊಡ್ಡವಳಾದ ನಂತರ ಗಂಡನ ಆಶ್ರಯದಲ್ಲೇ ಬದುಕಬೇಕು. ಮುಪ್ಪಿನ ವಯಸ್ಸಿನಲ್ಲಿ ಮತ್ತೆ ಮಕ್ಕಳ ಆಶ್ರಯದಲ್ಲಿ ಬದುಕಬೇಕು. ಹೆಣ್ಣು ಸ್ವತಂತ್ರವಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಕೆಲವೊಂದು ಕಟ್ಟುಪಾಡುಗಳಿತ್ತು. ಆ ಒಂದು ಕಟ್ಟುಪಾಡುಗಳಿಂದ ಹೆಣ್ಮಕ್ಳು ಹೊರಗೆ ಬರ್ಬೇಕಂತ ತಿಳ್ಕೊಂಡು ಅನೇಕ ಸಮಾಜ ಸುಧಾರಕರು ಸ್ತ್ರೀ ಸಮಾನತೆಗಾಗಿ ಹೋರಾಟ ಮಾಡಿರೋದನ್ನ ನಾವು ನೋಡ್ತೀವಿ. ಅವರೆಲ್ಲರ ಒಂದು ಪ್ರಯತ್ನದ ಫಲದಿಂದ ಇವತ್ತ ಹೆಣ್ಣು ಮಕ್ಕಳಿಗೆ ಎಲ್ಲ ರಂಗಗಳಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆ. ಇವತ್ತಿನ ಕಾಲದಲ್ಲಿ ಹೆಣ್ಣು ಮಗಳು ಪ್ರತಿಯೊಂದು ರಂಗದಲ್ಲಿ ಮುಂದೆ ಬಂದಿರೋದನ್ನ ನಾವು ನೋಡ್ತೀವಿ.
ಪ್ರತಿಯೊಂದು ರಂಗದಲ್ಲಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಪ್ರಗತಿಯನ್ನ ಸಾಧಿಸಿರೋದನ್ನ ಕೂಡ ನಾವು ಗಮನಿಸ್ತಾ ಇದ್ದೆವು. ಈಗ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂದಾಗ ನೋಡ್ರಿ, ಹೆಣ್ಣು ಮಕ್ಕಳದೇ ಮೇಲುಗೈ. ಪಿ ಯು ಸಿ ಫಲಿತಾಂಶ ಬಂದ ಫಲಿತಾಂಶ ಬಂದಾಗನು ಹೆಣ್ಣು ಮಕ್ಕಳದೇ ಮೇಲುಗೈ. ಆದ್ರೂ ಈಗ ಹೆಣ್ಣು ಮಕ್ಕಳು ಪ್ರಗತಿಯನ್ನ ಸಾಧಿಸ್ತಾ ಇದ್ದಾರ. ಆದ್ರ.